ಹಲೋ, ನಮಸ್ತೆ, welcome to Flavours and Food Prints. So ಇವತ್ತು ನೋಡ್ರಿ, ಒಂದು ಮಸ್ತ್ ಸೀಸ್ನಲ್ ಡಿಶನ್ನು ತೊಗೊಂಡು ಬಂದೇನಿ. ಅನಬೆ ಸುಕ್ಕ ಮಸಾಲ, ಅಳಂಬಿನೂ ಅಂತೇವಿ ನಾವು, ಮರಾಠಿ ಒಳಗೆ ಅಳಂಬಿ ಅಂತಾರೆ. ಸೊ ಇಲ್ಲಿ ನೋಡ್ರಿ, ನಾನು ಮಶ್ರೂಮ್ಸ್ ಸಿಕ್ಕಿದ್ದು ನಂಗೆ. ಇವು ಭಾಳ ರೇರ್ಲಿ ಸಿಗ್ತಾವೆ, ಅದು ಈ ಸೀಸನ್ನಾಗ ಮಾತ್ರ ಸಿಗ್ತಾವೆ. ಮಳೆಗಾಲದಾಗ ಮಳೆಗಾಲದಾಗ ಅಂದ್ರೂ ಎಕ್ಸಾಕ್ಟ್ಲಿ ಮಳೆ ಬೀಳೋ ಟೈಮ್ನಾಗಲ್ಲ, ಕಂಟಿನ್ಯೂಸ್ಲಿ ಮಳೆ ಬೀಳ್ತದಲ್ಲ ಅವಾಗ ಇವಾಗ ಆಗಂಗಿಲ್ಲ. ಮಳೆ ಬಿದ್ದು ನಿಂತು ಮತ್ತೊಂದು ಸ್ವಲ್ಪ ಬಿಸಿಲು ಬೀಳ್ತದಲ್ಲ, ಅವಾಗ ಭೂಮಿ ಒಳಗೆ ಒಂದು ಸ್ವಲ್ಪ ತೇವಾಂಶ ಇರ್ತೈತಿ. ಸೊ ಆ ಟೈಮ್ನಾಗ ಇವು ಮಶ್ರೂಮ್ಸ್ ಸಿಗ್ತಾವೆ ನಮ್ಗೆ. ಸೊ ಲಕ್ಕಿಲಿ ನನಗೆ ನಿನ್ನೆ ಇವು ಸಿಕ್ಕು, ನಂಗೆ ಭಾಳ ಸೇರ್ತಾವೆ ಇವು. ಚಿಕನನ್ನು ಭಾಳ ಚಲೋ ರಿಪ್ಲೇಸ್ ಮಾಡ್ತೈತಿ ಇದು. ಮ ಹೈ ಪ್ರೋಟೀನು ಇರ್ತೈತೆ ಇದ್ರೊಳಗೆ, ಚಲೋ ಪ್ರೋಟೀನ್ ಮತ್ತು ಫೈಬರ್ ಕಂಟೆಂಟ್ಸ್ ಇರ್ತಾವೆ. ಸೊ ನೋಡಿರಿ, ಇವಾಗ ಇವ ಭಾಳ ಹೊಲಸು ಅಂದ್ರೆ ಹೊಲದಿಂದ ಡೈರೆಕ್ಟ್ ತಂದಿರ್ತಾರಲ್ಲ. ಆಮೇಲೆ ಇವು ಭಾಳ ಕಾಸ್ಟ್ಲಿನೂ, ಯಾಕಂದ್ರೆ ಇದು ಇದಕ್ಕೆ ಭಾಳ ಡಿಮ್ಯಾಂಡ್ ಐತೆ, ರೇರ್ಲಿ ಸಿಗ್ತದಲ್ಲ, ಭಾಳ ಜನ ತೊಗೋತಾರೆ. ಇದನ್ನು ನಾನು ಇವಾಗ ಮೊದಲು ಕ್ಲೀನ್ ಮಾಡ್ಕೊಂಡು ತೊಗೊಂಬರ್ತೇನೆ. ಇಲ್ಲಿ ನೋಡಿರಿ, ಕ್ಲೀನ್ ಮಾಡ್ಕೊಂಡು ಬಂದೇನಿ. ಭಾಳ ಸಿಂಪಲ್ಲಾಗಿ ಬಂದು ಇದ್ರದ್ದು ಸುಕ್ಕ ಮಸಾಲ ಮಾಡೋಣ. ಸೊ ಅದಕ್ಕೆ ಇಲ್ಲಿ ನೋಡಿರಿ, ನಾನು ಆನಿಯನ್ ಚಾಪ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಇದು ಹಸಿರು ಮಸಾಲ ಅಂದ್ರೆ ಅಲ್ಲ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿನ ಪೇಸ್ಟ್ ಮಾಡ್ಕೊಂಡೇನಿ. ಆಮೇಲೆ ಇದು ಒಂದು ಟೊಮ್ಯಾಟೊ ಚಾಪ್ ಮಾಡ್ಕೊಂಡೇನಿ. ಆಮೇಲೆ ಇವು ಮಸಾಲ ಪೌಡ್ರ್, ಖಾರ ಪುಡಿ, ಧನಿಯಾ ಪೌಡರ್, ಆಮೇಲೆ ಇದು ಚಿಕನ್ ಮಸಾಲ ಸ್ವಲ್ಪ ತೊಗೊಂಡೇನಿ, ಆಮೇಲೆ ಅರ್ಶಿನದ ಪುಡಿ. ಸೊ ಇವಾಗ ನಾವು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿರಿ, ಪ್ಯಾನ್ ಇಟ್ಕೊಂಡೇನಿ. ತವಾ ಮಸಾಲ ತವಾ ಒಳಗೆ ಚಲೋ ಆಗ್ತೈತಿ. ಇನ್ನೂ ನಾವು ಅದು ಐರನ್ ತವಾ ಇರ್ತಲ್ಲ, ಅದ್ರಾಗ ಇನ್ನೂ ಮಸ್ತ್ ಆಗ್ತೈತಿ ಟೇಸ್ಟ್. ಒಲೆ ಮೇಲೆ ಮಾಡಬೇಕು, ಮಸ್ತ್ ಆಗ್ತೈತಿ. ಮಹಾರಾಷ್ಟ್ರದ ಸೈಡೆಲ್ಲ ಅಳಂಬಿ ಅಂತ ಹೇಳಿ ಇದು ಈ ಈ ಟೈಮ್ನಾಗ ಭಾಳ ಫೇಮಸ್. ಎಲ್ಲ ಕಡೆ ಡಿಮ್ಯಾಂಡ್ ಇರ್ತೈತಿ, ಎಲ್ಲರೂ ಫೋನ್ ಹಚ್ಚಿ ಅಡ್ವಾನ್ಸ್ ಬುಕ್ ಮಾಡಿಟ್ಟಿರ್ತಾರೆ ಹೊಲದವರಿಗೆಲ್ಲ ಕಾಲ್ ಮಾಡಿ. ಸೊ ಇಲ್ಲಿ ನೋಡಿರಿ, ನಾನು ಎಣ್ಣೆ ಕಾದಾದ್ಮೇಲೆ ಮೊದಲು ಇದಕ್ಕೆ ಸಣ್ಣಗೆ ಉಳ್ಳಾಗಡ್ಡಿ ಮತ್ತು ಕರಿಬೇವನ್ನು ಹಾಕ್ಕೊಂಡೇನಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ನಾವು ಸಣ್ಣಗನ ಚಾಪ್ ಮಾಡ್ಕೊಂಡ್ರೆ ಚಲೋ. ಪೇಸ್ಟನ್ನು ಮಾಡಿ ಹಾಕ್ಕೊಳ್ಬೋದು, ಬಟ್ ಇವು ಒಂದು ಸ್ವಲ್ಪ ಸ್ವಲ್ಪ ಹಿಂಗೆ ಬಾಯಾಗ ಬೈಟ್ಸ್ ಬಂದು ಕ್ರಂಚ್ ಬ ಇತ್ತಂದ್ರೆ ಅದು ಬಾಯೊಳಗೆ ಒಂದು ಸ್ವಲ್ಪ ಬೈಟ್ಸ್ ಬಂದು ಉಳ್ಳಾಗಡ್ಡಿದು ಒಂದು ಸ್ವಲ್ಪ ಬೈಟ್ ಸಿಕ್ಕ್ರನ ಟೇಸ್ಟಿ ಅನ್ನಿಸ್ತತಿ. ಸೊ ನಾನು ಫುಲ್ಲಿ ಅದನ್ನ ಪೇಸ್ಟ್ ಮಾಡ್ಕೊಂಡಿಲ್ಲ, ಜಸ್ಟ್ ಸಣ್ಣಗೆ ಚಾಪ್ ಮಾಡ್ಕೊಂಡೇನಿ. ಆಮೇಲೆ ಇದೊಂದು ಸ್ವಲ್ಪ ಸರಿತಂಗೆ ಬ್ರೌನ್ ಆಗುವರೆಗೂ ಕರ್ದಾದ್ಮೇಲೆ ಇದ್ರೊಳಗೆ ನಾವು ನಮ್ದು ಅಲ್ಲ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಏನು ನಾನು ಪೇಸ್ಟ್ ಮಾಡಿ ಇಟ್ಕೊಂಡೇನಲ್ಲ, ಇದನ್ನು ಹಾಕ್ಕೊಂಡು ಇದನ್ನು ಸರಿತಂಗೆ ಸ್ವಲ್ಪ ಇದ್ರದ್ದು ಹಸಿ ವಾಸನೆ ಹೋಗುವರೆಗೂ ಇದನ್ನು ಸರಿತಂಗೆ ಫ್ರೈ ಮಾಡ್ಕೊಳ್ಳೋಣ.
ಇದು ಆ್ಯಕ್ಚುಲಿ ಇನ್ನೂ ಸ್ವಲ್ಪ ನಾನು ಪೇಸ್ಟ್ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕಿತ್ತು, ಅದು ಭಾಳ ರಫ್ಲಿ ಆಗಿಬಿಡ್ತು ಅಲ್ಲ ಬೆಳ್ಳುಳ್ಳಿದು. ಸೊ ಹಂಗೆ ಅನ್ಸಾಕತೈತಿ, ಬಟ್ it's okay. ಇದು ಇನ್ನೂ ನೀವು ನೀವು ಮಾಡಬೇಕಾದ್ರೆ ಇನ್ನೂ ಸ್ವಲ್ಪ ಇದನ್ನ ಫೈನ್ ಪೇಸ್ಟ್ ಮಾಡ್ಕೊಳ್ರಿ. ಸೊ ಇವಾಗ ನಾನು ಇದಕ್ಕೆ ಟೊಮ್ಯಾಟೊನು ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ತೀನಿ. ಸೊ ಇಲ್ಲಿ ನೋಡಿರಿ, ಟೊಮ್ಯಾಟೊ ಹಾಕಿದ್ಮೇಲೆ ನಂದು ಯಾಕೋ ಗ್ಯಾಸ್ ಆಫ್ ಆಯ್ತು. ಗ್ಯಾಸ್ ಚೆಕ್ ಮಾಡಾಕತ್ತೀನಿ. ಮೋಸ್ಟ್ಲಿ ನಮ್ದು ಇವತ್ತು ನಮ್ಮದು ಗ್ಯಾಸನ್ನ ಮುಗ್ದು ಹೋಗ್ಬಿಡ್ತು, ಗ್ಯಾಸ್ ಸಿಲಿಂಡ್ರ್ ಮುಗ್ದು ಹೋಗ್ಬಿಡ್ತು. ಸೊ ನಾನು ಅವಾಗ ಮತ್ತೆ ಅಡ್ಜಸ್ಟ್ ಮಾಡಿ ಇದು ಮಾಡಿದೆ, ಏನದು ಓ ಗಾಡ್, ಇಂಡಕ್ಷನ್ ಇಂಡಕ್ಷನ್ ಆನ್ ಮಾಡಿಕೊಂಡೆ. ಇಂಡಕ್ಷನ್ ಎಲ್ಲ ಮೇಲಿಟ್ಟಿದ್ದೆ. ಸ್ವಲ್ಪ ಒಂದು ಸ್ವಲ್ಪ ಮತ್ತೆ ಗ್ಯಾಪ್ ಆಯಿತು, ಅದನ್ನೆಲ್ಲ ಇಂಡಕ್ಷನ್ ತೆಗೆದು ಒರೆಸಿ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಳಕ್ಕೆ ಟೈಮ್ ಆಯಿತು. ಬಟ್ ಸ್ಟಿಲ್ ನಾನು ವಿಡಿಯೋ ಕಂಟಿನ್ಯೂ ಮಾಡಿದೆ. ಇಲ್ಲಿ ನೋಡಿರಿ, ಟೊಮ್ಯಾಟೊ ಹಾಕಿದ್ಮೇಲೆ ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಇದನ್ನು ಇನ್ನೂ ಸ್ವಲ್ಪ ಸೌತೆ ಮಾಡ್ಕೊತೇನೆ, ಇನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೇನೆ. ಇಂಡಕ್ಷನ್ ಮೇಲೆ ಭಾಳ ಬೇಗ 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 ಆಗಿಬಿಡ್ತೈತಿ. ಸೊ ಇವಾಗಿದು ಟೊಮೆಟೊನು ಎಲ್ಲ ಸ್ವಲ್ಪ ಚಂದಕ್ಕೆ ಕರ್ದದ. ಇವಾಗ ನಾನು ಅದಕ್ಕೆ ಎಲ್ಲ ಮಸಾಲಾಸ್ ಏನದಲ್ಲ, ಮಸಾಲ ಪೌಡ್ರಸ್ ಆ್ಯಡ್ ಮಾಡಿಕೊಂಡೆ. ಉಪ್ಪು ನಾನು ಆಲ್ರೆಡಿನ ಹಾಕಿಬಿಟ್ಟಿದ್ದೆ. ಆಮೇಲೆ ಬೇಕು ರುಚಿಗೆ ಏನಾದರೂ ಸ್ವಲ್ಪ ಟೇಸ್ಟ್ ಮಾಡಿದ್ಮೇಲೆ ಹೆಚ್ಚು ಕಡಿಮೆ ಅನಿಸಿದ್ರೆ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ನಾನು ಟೊಮೆಟೊ ಹಾಕಿದ್ಮೇಲೆ ಉಪ್ಪು ಆ್ಯಡ್ ಮಾಡ್ಕೊಂಡೇನಲ್ಲ, ಸೊ ನಾನು ಹಾಕಿಲ್ಲ. ಈಗ ನೋಡಿರಿ, ಸರಿ ತಂಗಿ ಕರಿದ್ಮೇಲೆ ಈ ರೀತಿ ಕನ್ಸಿಸ್ಟೆನ್ಸಿ ಬರುತ್ತೆ. ಇದಕ್ಕೆ ನಾವು ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಯಾಕಂದ್ರೆ ನಮ್ಗೆ ಆ ಮಶ್ರೂಮ್ ಆ್ಯಕ್ಚುಲಿ ಮಶ್ರೂಮ್ ಏನದಲ್ಲ, ಈ ಮಶ್ರೂಮು ಅದ್ರದ್ದನ್ನು ಒಂದು ನೀರು ಭಾಳ ಬಿಡ್ತದೆ. ಇದನ್ನ ಜಸ್ಟ್ ಮಸಾಲ ಕುಕ್ ಆಗಕ್ಕಷ್ಟನ ನೀರು ಹಾಕಾಕತ್ತೀನಿ. ಮಶ್ರೂಮ್ ಹಾಕಿದ್ಮೇಲೆ ನಾನು ನೀರು ಹಾಕಲ್ಲ, ಅದ್ರದ್ದನ ಫ್ಲೇವರ್ ಒಳಗೆ ಅದು ಕುಕ್ ಆಗಲಿ. ಸೊ ಇವಾಗಿದು ಮಸಾಲ ಸರಿ ತಂಗಿ ಕುಕ್ ಆಗೋ ಸಂಬಂಧ ಅಷ್ಟೇ ನಾನು ಸ್ವಲ್ಪ ನೀರು ಹಾಕ್ಕೊಂಡೇನೆ. ಇಲ್ಲಿ ನೋಡಿರಿ, ಮಸಾಲಾನು ಎಲ್ಲ ಸರಿ ತಂಗೆ ಬಂದದ, ಕುದಿ ಬಂದದ. ಇದಕ್ಕೆ ನಾನು ಇವಾಗ ಈ ಮಶ್ರೂಮನ್ನು ಆ್ಯಡ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿರಿ, ನಾನು ತೊಳೆದ ಈ ರೀತಿ ನಾನು ಬಿಡಿಸ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡೇನೆ. ಕೈಲೇನ ಹಿಂಗೆ ಬಿಡಿ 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 ಬಿಡಿಸ್ಕೊಂಡೇನೆ. ಭಾಳ ಚಲೋ ಟೇಸ್ಟ್ ಬರ್ತೈತಿ ಇದು. ಶ್ರಾವಣ ಮಾಸದಾಗೆಲ್ಲ ಈಗ ಭಾಳ ಜನ ನಾನ್ ವೆಜ್ ಪ್ರಿಯರು ನಾನ್ ವೆಜ್ ಮಿಸ್ ಮಾಡ್ಕೊಳ್ತಿರ್ತೀರಲ್ಲ, ಇದನ್ನು ಮಾಡ್ಕೊಂಡು ನೋಡಿರಿ ನೀವು. ಇದನ್ನ ಆಮೇಲೆ ನೀವು ನಾನ್ ವೆಜ್ ಬೇಕಂತ ನಿಮ್ಗೆ ಅನ್ಸಂಗೇ ಇಲ್ಲ, ಇದು ಅಷ್ಟು ಟೇಸ್ಟಿಯಾಗಿ ಬರ್ತದೆ, ಭಾಳ ಚಲೋ ಇರ್ತದೆ ಟೇಸ್ಟ್ ಒಳಗೆ. ಫೈ ಇದು ಇದ್ರೊಳಗೆ ಭಾಳ ಆ್ಯಂಟಿ ಆಕ್ಸಿಡೆಂಟ್ಸ್ನು ಭಾಳ ಅದಾವ. ನಮ್ಮ ಸೆಲ್ಸನ್ನೆಲ್ಲ ಸರಿತಂಗೆ ಪ್ರೊಟೆಕ್ಟ್ ಮಾಡ್ತಾವೆ. ಫೈಬರ್ ಕಂಟೆಂಟ್ಸ್ ಆಗಿರ್ಬೋದು, ಪ್ರೋಟೀನ್ಸ್ನು ಭಾಳ ಚಲೋ ಐತಿ, ಭಾಳ ಚಲೋ ಸೋರ್ಸ್ ಐತಿ ಇದು ಪ್ರೋಟೀನದ್ದನ್ನು. ಇಲ್ಲಿ ನೋಡಿರಿ, ಮಶ್ರೂಮ್ ಹಾಕ್ಕೊಂಡು ನಾನು ಮಿಕ್ಸ್ ಮಾಡಾಕತ್ತೀನಿ. ಮಶ್ರೂಮ್ ಹತ್ರದನ ಒಂದು ಸ್ವಲ್ಪ ನೀರು ಬಿಡಾಕತ್ತದ ನೋಡ್ರಿ, ಅದು ಹಿಂಗೆ ಸಾಫ್ಟ್ ಆಗಾಕತ್ತೈತಿ.
ಈಗ ನಾವು ಇದಕ್ಕೇನು ಎಕ್ಸ್ಟ್ರಾ ನೀರು ಅಥವಾ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಇದನ್ನ ಸ್ವಲ್ಪ ಹಿಂಗನ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಕುಕ್ ಮಾಡಿಕೊಂಡ್ರೆ ನಮ್ದು ಅನಬೆ ಸುಕ್ಕ ಮಸಾಲ ರೆಡಿ. ಇದ್ರ ಮೇಲೆ ನಾವು ಆಮೇಲೆ ಗಾರ್ನಿಷಿಂಗಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ, ನಮ್ಗೇನು ಚಲೋ ಅನ್ನಿಸ್ತದೆ ಅದನ್ನ ಹಾಕ್ಕೊಳ್ಬೋದು. ನಾನು ಕೊತ್ತಂಬರಿನ ಪೇಸ್ಟ್ ಒಳಗನ ಮಾಡ್ಕೊಂಡು ಹಾಕ್ಕೊಂಡಿದ್ದೆ ಅಂಥೇಳಿ ಮತ್ತು ನಾನು ಇವಾಗ ಎಕ್ಸ್ಟ್ರಾ ಏನು ಹಾಕ್ಕೊಳಕತ್ತಿಲ್ಲ. ಸೊ ನಮ್ದಿಲ್ಲಿ mushroom masala ready to eat, wild mushroom ಇದ್ದಿದ್ದು. ಸೊ ನೀವು ಒಂದು ಸತ ಪಕ್ಕ ನಿಮ್ಗೆ ಇವಾಗ ಏನಾದರೂ ಈ ಸೀಸನ್ನಾಗ ಈ ಈ ಮಶ್ರೂಮ್ ಸಿಕ್ಕರೆ ಪಕ್ಕ ಇದನ್ನ ಟ್ರೈ ಮಾಡಿ ನೋಡಿರಿ. So tada, it's ready to eat. ಇನ್ನು ಮಟ್ಟ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you so much. Have a good day. Bye.